ಪುಣಜನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಶಿವಿಬಾಯಿ ಅವಿರೋಧ ಆಯ್ಕೆ. ಎಲ್ಲಾ ಸದಸ್ಯರ ವಿಶ್ವಾಸದೊಂದಿಗೆ ಗ್ರಾಮಗಳ ಅಭಿವೃದ್ಧಿಗೆ ಒತ್ತು. ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಪುಣಜನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಶಿವಿಬಾಯಿ ಗಣೇಶ್ ನಾಯಕ್ ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಶಿವಿಬಾಯಿ ಅವರನ್ನು ಅವಿಶ್ವಾಸ ಗೊತ್ತುವಳಿ ಮಂಡಿಸಿ ಕಳೆದ ಕೆಲವು ದಿನಗಳ ಹಿಂದೆ ಪದಚ್ಯುತಿಗೊಳಿಸಲಾಗಿತ್ತು. ಇವರಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಗ್ರಾಮ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಚುನಾವಣೆ ನಡೆಯಿತು. ಹತ್ತೊಂಬತ್ತು ಸದಸ್ಯರ ಬಲ ಹೊಂದಿರುವ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಬೆಂಬಲಿತರು ಹೆಚ್ಚು ಮಂದಿ ಆಯ್ಕೆಯಾಗಿದ್ದು, ಪರಿಶಿಷ್ಟ ಜಾತಿಗೆ ನಿಗದಿಯಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಮತ್ತೆ ಶಿವಿಬಾಯಿ ಒಬ್ಬರೇ ನಾಮಪತ್ರ ಸಲ್ಲಿಸಿದರು. ಹೀಗಾಗಿ ಚುನಾವಣಾ ಅಧಿಕಾರಿಯಾಗಿದ್ದ ಕೃಷಿ ಇಲಾಖೆಯ ಅಧಿಕಾರಿ ಜಯಶಂಕರ್ ಅವರು ಅಧಿಕೃತವಾಗಿ ಅಧ್ಯಕ್ಷರಾಗಿ ಶಿವಿಬಾಯಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಸಹಾಯಕ ಚುನಾವಣಾ ಅಧಿಕಾರಿಯಾಗಿ ಪಿಡಿಒ ಎಂಎನ್ ಸತೀಶ್ ಕುಮಾರ್, ಕಾರ್ಯದರ್ಶಿಗಳಾದ ಎಲ್ ನಾಗನಾಯಕ, ಗೋವಿಂದರಾಜು ಇದ್ದರು. ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಿಬಾಯಿ ಗಣೇಶ್ ನಾಯಕ್ ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ಮತ್ತೆ ನನ್ನನ್ನೇ ಅಧ್ಯಕ್ಷಳನ್ನಾಗಿ ಅವಿರೋಧ ಆಯ್ಕೆ ಮಾಡಿದ ಎಲ್ಲಾ ಸದಸ್ಯರು ಹಾಗೂ ನನ್ನ ಆಯ್ಕೆಗೆ ಸಹಕಾರ ನೀಡಿದ ನಮ್ಮ ಪಕ್ಷದ ಶಾಸಕರು ಹಾಗೂ ಮುಖಂಡರು ಮತ್ತು ಯಜಮಾನರಿಗೆ ಅಭಾರಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಬದ್ಧಗಳಾಗಿದ್ದು, ಅನುದಾನವನ್ನು ಕ್ರೋಢೀಕರಿಸಿಕೊಂಡು ಎಲ್ಲಾ ಸದಸ್ಯರ ವಿಶ್ವಾಸದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿ ಮಾದರಿ ಗ್ರಾಮ ಪಂಚಾಯಿತಿ ಮಾಡುವುದಾಗಿ ತಿಳಿಸಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಾಚಯ್ಯ, ಸದಸ್ಯರಾದ P Naganayak, S Chandrashekar, Kumar, M Mahesh, Basamma, Kumari Bai, R Maninayak, Mamata, Lalithabai, Mahesh Nayak, Bhagyabai, Rangaswamy, Geetha Siddaraju, Nanjunda, Gangashankar, Sushila ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರನ್ನು ಪುಣಜನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಹಾರ ಶಾಲು ಹಾಕಿ ಸಿಹಿ ನೀಡಿ ಅಭಿನಂದಿಸಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಾಮೀರ್ ಪಾಷಾ, ಸಮೀರಾ ಬಾನು, ಶಿವಾಜಿ ನಾಯಕ, ಮೂಡಹಳ್ಳಿ ಶಂಕರ್ ಇತರರು ಹಾಜರಿದ್ದರು. ವರದಿ Hommananjunda Nayaka, N K S TV four, Chamarajanagar.
ಹಾಕ್ಬಿಡಿ ಸಾಕು. ಹಾಕಿ ಹಾಕಿ ಹಾಕಿ
ಹಾಕಿ ಹಾಕಿ ಎಲ್ಲರಿಗೂ ಹಾಕಿ.
ಹಾಕಿ ಹಾಕಿವ್ರೆ.
ಚೇಂಜ್ ಕರಲ್ಲ.
ಹಾಕ್ಬಿಡಿ ಹಾಕ್ಬಿಡಿ ಬೇಗ ಬೇಗ ಹಾಕ್ಬಿಡಿ.
ಅವ್ನಿಗೊಂದು ಹಾಕ್ರಿ. ಹ್ಮ್, ಆಯ್ತಾ ಆಯ್ತಾ ಮೇಡಮ್.
ಏ ಮಹೇಶ ಕುಮಟಳ್ಳಿ ಬಾರೋ.
ಮೇಡಮ್, ಈಗ ಎರಡನೇ ಬಾರಿಗೆ ನೀವು ಅಧ್ಯಕ್ಷ ಆಗಿದ್ದೀರಿ, ಮತ್ತೆ ಇಲ್ಲಿನ ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಡ್ತೀರಾ?
ಹೌದು ಸರ್, ಅಭಿ ಅಭಿವೃದ್ಧಿ ಕಡೆಗೆ ತುಂಬಾ ಗಮನ ಹರಿಸೋದಿದೆ.
ಹ್ಞೂ
ಇವಾಗ ಕಳೆದ ಇದರಲ್ಲೂ ಕೂಡ ಅಧ್ಯಕ್ಷರಾಗಿ ಅವಿದ ಅವಿರೋಧ ಆಯ್ಕೆನೆ ಮಾಡಿದ್ರು ನಮ್ಗೆ.
ಹ್ಞೂ
ಇವಾಗ್ಲೂ ಕೂಡ ಹತ್ತೊಂಬತ್ತು ಸದಸ್ಯರಿಗೂ ನಾನು ಫಸ್ಟು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಸರ್. ಏನಕ್ಕಂದ್ರೆ ಎರಡನೇ ಬಾರಿನೂ ಕೂಡ ನಮ್ಗೆ ಅವಿರೋಧ ಆಯ್ಕೆನೆ ಮಾಡ್ಕೊಟ್ಟಿದ್ದಾರೆ.
ಹ್ಞೂ
ಅವ್ರ ನಂಬಿಕೆ ಇದೇ ತರ ಉಳಿಸ್ಕೊತೀನಿ ಸರ್ ನಾನು.
ಹಾಂ ಮೇಡಮ್, ಈಗ ಏನು ಡೆವಲಪ್ಮೆಂಟ್ ಯಾವ ರೀತಿ ಮಾಡ್ತೀರಾ ಮೇಡಮ್? ಇಲ್ಲಿ ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ ಏನು ಡೆವಲಪ್ಮೆಂಟ್ ಮಾಡ್ತೀರಾ? ಕುಡಿಯೋ ನೀರ್ದು ಸಮಸ್ಯೆಗಳು ಮತ್ತಿದೆ.
ಅದೇ ಸರ್, ಏನ್ ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಏನ್ ನಮ್ ಅನುದಾನ ಏನ್ ಬರುತ್ತೋ ಎಲ್ಲಾ ಗ್ರಾಮಕ್ಕೆ ಯಾವ ತರ ಅನುದಾನ ಬಳಸಬೇಕು ಅದೇ ತರ ಕಾನೂನುಬದ್ಧವಾಗೇ ಮಾಡ್ತೀನಿ ಸರ್.
ಹ್ಞೂ
ಕುಡಿಯೋ ನೀರ್ದಾಗ್ಲಿ, ನೀರು ನಿರ್ವಹಣೆ ಇದು ಇದಕ್ಕಾಗ್ಲಿ ಆ ತರ ಮಾಡಕ್ ಮಾಡ್ತೀವಿ.
ಹ್ಞೂ
ರಸ್ತೆ ದುರಸ್ತಿದಾಗ್ಲಿ ಎಲ್ಲ ಮಾಡ್ತೀವಿ.
ಹ್ಞೂ ಒಟ್ಟು ಎಲ್ಲ ವಿಶ್ವಾಸದಿಂದ ತಗೊಂಡು ಕೆಲಸ ಮಾಡ್ತಿದ್ದೀರಾ ಅಭಿವೃದ್ಧಿ.
ಹಾ, ಮಾಡ್ತೀವಿ.
ಬೇಡ ಬೇಡ, ಮೊಕ್ಕಲ್ಲ ಮೊಕ್ಕಲ್ಲ, ಹಾಗೆ ಹಾಗೆ ರೀ. ಇರಿ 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 ಸರಿ, ಹಂಗೆ ಹಂಗೆ ಇರು. ಗುರುವೇ, ಸೈಡ್ ಸೈಡಿಂದ ಸೈಡಿಂದ
ಹಾಂ, nine double four nine double four double nine two nine
ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಹಂಗೆ ರೀ, ಹಂಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಸರ್ ಹಿಂದೆ ಬಿಟ್ಟು.
ಇನ್ನು ಬೇಕಾದ್ರೆ ಮೇಲಿಂದ ಬೇಕಾದ್ರೆ ಬರ್ತೀನಿ ಒಂದು.
ಕೃಷಿ ಅಧಿಕಾರಿಗಳಾದಂಥ ಶ್ರೀಯುತ ಜಯಶಂಕರ್ ಸರ್ ಅವರು ತುಂಬ ಶಾಂತಿಯುತವಾಗಿ ಒಂದು ಶಾಂತ ಸ್ವಭಾವದಿಂದ ಇಲ್ಲಿವರೆಗೂ ಚುನಾವಣೆಯನ್ನು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ಮತ್ತು ವೈಯಕ್ತಿಕವಾಗಿ ಆತ್ಮೀಯವಾದ ವಂದನಾರ್ಪಣೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇಂದಿನ ಸಭೆಗೆ ನೂತನವಾಗಿ ಆಯ್ಕೆಯಾಗಿರುವ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಮತಿ ಶ್ರೀ ವೈ ಗಣೇಶ ನಾಯ್ಕ ಅವರಿಗೆ ನಾನು ವಂದನಾರ್ಪಣೆ. ನಮ್ಮ ಉಪಾಧ್ಯಕ್ಷರಾದ ಶ್ರೀಯುತ ರಾಜಪ್ಪನವ್ರಿಗೂ ಕೂಡ ನಾನು ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ಆತ್ಮೀಯವಾದ ವಂದನೆಗಳನ್ನು. ಸಭೆಗೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸತೀಶ್ ಕುಮಾರ್ ಸರ್ ಇದ್ದಾರೆ, ಅವರಿಗೂ ಕೂಡ ನಾನು ಆತ್ಮೀಯವಾದ ವಂದನಾರ್ಪಣೆ. ಅದೇ ರೀತಿ ಇಂದಿನ ಸಭೆಗೆ ಆ, ನಮ್ಮ
ಆಚೆ ಕಡೆ ಈ ಕಡೆ ನಿಲ್ಸಿ.
ಫಾಸ್ಟ್ ಬರಕ್ಕೆ ಹೇಳು, ಎರಡು ಪಿ ಡಿ. ಬೇಡ.